ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ತ್ರೇತಾಯುಗದಲ್ಲಿ ಶ್ರೀರಾಮನ ಬಗ್ಗೆ ಕೇಳಿದಿರೋರು ಯಾರೂ ಸಹ ಇಲ್ಲ. ಈ ಒಂದು ರಾಮಾಯಣದಲ್ಲಿ ಅತಿ ಮುಖ್ಯವಾದ ಪಾತ್ರಗಳಂದ್ರೆ ಅಣ್ಣ ತಮ್ಮರಲ್ಲಿ ವಾಲಿ ಮತ್ತು ಸುಗ್ರೀವ. ಇವತ್ತು ನಾವು ನೋಡುವಂಥ ಜಾಗ ಬಂದ್ಬಿಟ್ಟು ವಾಲಿ ಮತ್ತು ಸುಗ್ರೀವನ ಕೋಟೆ ಹಾಗೂ ವಾಲಿ ಮತ್ತು ಸುಗ್ರೀವನ ಗುಹೆ. ತುಂಬ ರಹಸ್ಯಮಯವಾಗಿ ಈ ಒಂದು ನಮ್ಮ ಸನಾತನ ಧರ್ಮದಲ್ಲಿ ಇವತ್ತಿಗೂ ಕೂಡ ಹಾಗೆ ಉಳ್ಕೊಂಡಿದೆ. ಎಷ್ಟು ತುಂಬ ಹಾಳಾಗಿವೆ, ಆದರೂ ಕೂಡ ಕೆಲವೊಂದು ಜಾಗಗಳು ಮಾತ್ರ ಹಾಗೆ ಇದೆ. ಅವೆಲ್ಲ ಹೇಗಿದೆ, ಏನು ಎತ್ತ ಎಂಬತಕ್ಕಂಥ ಎಲ್ಲ ವಿಷಯವನ್ನು ನಮಗೆ ನೇರವಾಗಿ ಅದೇ ಆ ಜಾಗಕ್ಕೆ ಹೋಗಿ ನೇರವಾಗಿ ನಾವು ನೋಡಿ ತಿಳ್ಕೊಳ್ಳೋಣ. ತಡ ಮಾಡೋದು ಬೇಡ. ಅತಿ ಕುತೂಹಲಕಾರಿ ವಿಡಿಯೋ ಆಗಿದೆ, ಮಿಸ್ ಮಾಡ್ಕೊಳ್ಬಿಡಿ, ಸ್ಕಿಪ್ ಮಾಡಿಬಿಡಿ, ಹಾಗೆ ನೋಡಿ ನೀವು. ಬನ್ನಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೇ ವಾಲಿ ಸುಗ್ರೀವನ ಕೋಟೆ. ಅತಿ ಒಂದು ಭಯಂಕರವಾದ ಒಂದು ಜಾಗದಲ್ಲಿ ಇದು ಏರ್ಪಡಿಸಿದೆ. ನೋಡಿ ಹೇಗಿದೆ ಅಂತ. ಈ ಒಂದು ಕೋಟೆಗಾಗಿ ವಾಲಿ ಸುಗ್ರೀವರು ಅಣ್ಣ ತಮ್ಮಗಳಾಗಿ ಬದ್ಧ ಶತ್ರುಗಳಾಗಿ ಹೊಡೆದಾಡಿದ್ದು. ಇಲ್ಲಿ ತುಂಬ ಚಿರತೆಗಳು ಹಾಗೂ ಕರಡಿಗಳು ತುಂಬ ಇವೆ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಸ್ನೇಹಿತರೆ, ಇದೆ ವಾಲಿ ಮತ್ತೆ ಸುಗ್ರೀವನ ಒಂದು ಮನೆ, ಒಂದು ಕೋಟೆ.
ಭಾಳ ಹಳೇದಾಗೈತಿ, ಏನ್ರ ಸ್ವಲ್ಪ ಇದು ಮಾಡೋರು
ಇಲ್ಲೇ ವಾಲಿ ಮತ್ತೆ ಸುಗ್ರೀವ ಅವರೆಲ್ಲರೂ ಬಂದ್ಬಿಟ್ಟು ಇಲ್ಲಿ ಉಳ್ಕಂತಿದ್ದ ಜಾಗ ಇದು. ಬನ್ನಿ ಏನಿದೆ ಅಂತ ನೋಡೋಣ.
ಜಾಸ್ತಿ ಆಯ್ತು.
ಆಂಜನೇಯ ಸ್ವಾಮಿ ಇವ್ರ ಹತ್ರನೇ ಒಂದು ಕೆಲಸದಾರರಾಗಿ ಸೇರಿ ಚೆನ್ನಾಗಿ ಅಲ್ಲೇ ಕೆಲಸ ಮಾಡ್ಕೊಂತ ಸೇನಾಧಿಪತಿಯಾಗಿ ಕೊನೆಗೆ ಮಂತ್ರಿ ಸ್ಥಾನದವರೆಗೂ ಬೆಳೀತಾರೆ. ಇದು ಬಂದ್ಬಿಟ್ಟು ವಾಲಿ ಸುಗ್ರೀವನ ಒಂದು ಕೋಟೆ.
ವಾನರ ಇದ್ರಲ್ಲ ಯಾರು?
ಅಲ್ಲಿ ಫ್ರಂಟ್ ಅಲ್ಲಿ ಇದೆಯಲ್ಲ, ಈ ಒಂದು ಕೋಟೆ ಮೇಲೆ ತುಂಬಾ ಮಂದಿ ರಾಕ್ಷಸರು, ಬಹಳ ಮಂದಿ ರಾಕ್ಷಸರು ಕೂಡ ಯುದ್ಧಕ್ಕೆ ಬಂದಿದ್ದಾರೆ. ಅಲ್ಲಿ ಮೊದಲಲ್ಲಿ ಗುಡಿ ತೋರ್ಸೋದ್ನಲ್ಲ, ಆ ಗುಡಿಯಿಂದ ದೊಡ್ಡ ದೊಡ್ಡ ಬಂಡೆಗಳನ್ನ, ಯಾಕಂದ್ರೆ ವಾಲಿ ಸುಗ್ರೀವ ಇಬ್ರು ಒಂದಾಗಿ ಆ ಒಬ್ಬ ರಾಕ್ಷಸರ ಮೇಲೆ ಯುದ್ಧಕ್ಕೆ ಹೋಗ್ತಾ ಇದ್ರು.
ಹ್ಮ್ ಹುಡ್ಕೊಂತ ಬಂದಾಗ ಇವ್ ಹ್ಮ್ ಇವು ರಾಜ್ಯಕ್ಕೋಸ್ಕರ ವಾಲಿಗೆ ಸುಗ್ರೀವ ಜಗಳ ಆಗೈತೆ.
ಯುದ್ಧ ಅಂದ್ರೆ ಸಾಮಾನ್ಯ ಯುದ್ಧ ಅಲ್ಲ ಬಂಧುಗಳೇ, ಅತಿ ಒಂದು ಭಯಂಕರವಾದ ಯುದ್ಧ.
ಹುಡ್ಕ್ಯಾಕ ಹೋಗ್ತಾರೆ. ಮಾಡ್ತಾನೆ ವಾಲಿ ಹಿಂಗೆ
ಈ ಎಲ್ಲ ಬೆಟ್ಟ ಗುಡ್ಡಗಳು ನೋಡ್ತಿದ್ರೆ ಯಾವ ಬಂದು ಹಿಂಗ್ ಕುಂತಿಲ್ಲ.
ರಾಮ.
ಇವೆಲ್ಲವೂ ಬಂದ್ಬಿಟ್ಟು ಅವ್ರು ಹೊಸ್ದಾಡಿರಿ ಹೊಡೆದಾಡಿರಿ ಅಂತಕ್ಕಂಥ ಒಂದು ಬೆಟ್ಟ ಗುಡ್ಡಗಳು. ಇವತ್ತು ನಾವು ನೋಡ್ತಾ ಇರೋದು ಬೆಟ್ಟ ಗುಡ್ಡಗಳು, ಬಟ್ ಅವರಿಗೆ ಅದು ಆಟ ಸಾಮಾನು ಇದ್ದಂಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವಾಲಿ ಅಷ್ಟು ಬಲವಂತ ಆಗಿರ್ತಾನೆ.
ಚಿಂತಾಮಣಿ ಅಂತ ಬರಕ ಇವ್ ಕಾಲಂಗ ಇವ ರಾಮ ಬಾಣ ಹೊಡ್ಯಕ್ ಹೋಗ್ತಾನಂತ ಹಿಂಗ ಇಬ್ರು
ಈ ಒಂದು ಗುಡಿ ಬಂದ್ಬಿಟ್ಟು ಈ ವಾಲಿ ಸುಗ್ರೀವರ ಒಂದು ಪತ್ನಿಯರು ಬಂದ್ಬಿಟ್ಟು ಇಲ್ಲಿ ಒಂದು ತುಳಸಿ ಪೂಜೆಯನ್ನ ಮಾಡ್ತಾ ಇದ್ರು. ಅದು ಇಲ್ಲಿರೋದೇ ಈ ತುಳಸಿ ಕಟ್ಟೆ. ಈ ಒಂದು ಪ್ರದೇಶದಲ್ಲಿ ತುಳಸಿ ಕಟ್ಟೆನೂ ಕೂಡ ಇದೆ. ಆ ಕೋಟೆ ಬಂದ್ಬಿಟ್ಟು ಇನ್ನು ಮುಂದ್ಗಡೆ, ಆ ಮುಂದ್ಗಡೆ ಸ್ಥಾ ಜಾಗದಲ್ಲಿದೆ. ಅಲ್ಲಿಂದ ಅವ್ರು ಇಲ್ಲಿ ಬಂದ್ಬಿಟ್ಟು ತುಳಸಿಯನ್ನ ಪೂಜೆ ಮಾಡ್ತಾ ಇದ್ರು. ಇದೇ ಆ ಒಂದು ಬಿಟ್ಟು ಜಾಗ ಬಂದ್ಬಿಟ್ಟು.
ಅಲ್ಲಿ
ಇನ್ನೊಂದು ಅತಿ ಮುಖ್ಯವಾದ ವಿಷಯ ಏನಂದ್ರೆ, ವಾಲಿ ಮಹಾರಾಜ ಮತ್ತು ಸುಗ್ರೀವ ಮಹಾರಾಜನ ಜೊತೆಯ ಒಂದು ಆಸ್ಥಾನದಲ್ಲಿ ಕೆಲಸ ಮಾಡಿದ್ದೆ ಮಹಾಬಲಿ ವೀರ ಆಂಜನೇಯ ಸ್ವಾಮಿ.
ಇಲ್ಲೈತಲ್ಲ.
ಆಂಜನೇಯ ಸ್ವಾಮಿ ಹುಟ್ಟಿದ ಕ್ಷಣ ಏನ್ ಮಾಡ್ತಾರೆ, ಹುಟ್ಟಿ ಸ್ವಲ್ಪ ಕಾಲವಾದ ನಂತರ ಅವರ ಒಂದು ತಂದೆ ತಾಯಿ ಇವ್ರ ಹತ್ರ ಒಂದು ಕೆಲಸಗಾರನಾಗಿ ಸೇರಿಸ್ತಾರೆ.
ಇಲ್ಲ, ರಾಮ ಇವು ಯಾರು ಸುಗ್ರೀವ ವಾಲಿ ಗದಾ ಗದಾ ಮಾಡ್ತಾರಲ್ಲ.
ಹನುಮಂತ ಒಳ್ಳೆ ರೀತಿಯ ಕೆಲಸ ಮಾಡಿ ಚೆನ್ನಾಗಿ ಬೆಳೆದು ಸೇನಾ ಸೇನಾಧಿಪತಿಯಾಗಿ ಕೊನೆಗೆ ಮಂತ್ರಿನ ಒಂದು ಸ್ಥಾನಕ್ಕೂ ಕೂಡ ಬೆಳಿತಾನೆ.
ಹಾ.
ಈ ರೀತಿಯೇ ಒಂದು ಬಂದು ಏರ್ಪಡುತ್ತೆ. ಇದೇ ಬಂದ್ಬಿಟ್ಟು ಒಂದು ವಾಲಿ ಗುಹೆ. ಆ ರೀತಿ ಆ ಕಡೆಯಿಂದ ಆ ಕಡೆ ಒಂದು ಜಾಗ ಇದೆ, ಅಲ್ಲಿಂದ ಹೋಗಿ ಈ ಕಡೆಯಿಂದ ಬರಬೇಕು. ಒಬ್ಬ ವಾಲಿ ಏನ್ ಮಾಡ್ತಾನೆ, ಒಬ್ಬ ಕ್ರೂರವಾದ ರಾಕ್ಷಸನ್ನ ಅಟ್ಟಾಡಿಸ್ಕೊಂಡು ಹೋಗ್ತಾನೆ. ಅಟ್ಟಾಡಿಸ್ಕೊಂಡು ಹೋಗಿ ಎಷ್ಟೋ ಸಹಸ್ರ ಒಂದು ಬಹಳ ವರ್ಷಗಳಾದ್ಮೇಲೆವರೆಗೂ ಆ ವಾಲಿಗೂ ವಾಲಿ ಬರೋದಿಲ್ಲ ವಾಪಸ್ಸು. ವಾಲಿ ಅದ್ರ ಒಳಗಡೆ ಹೋಗಿ ತದನಂತರ ಸುಗ್ರೀವ ಅಷ್ಟೊತ್ತಿಗೆ ಕೋಟೆಯಲ್ಲಿ ನಾನೇ ಅಣ್ಣ ಈ ರೀತಿ ಆದ್ರು ಅಂತ ಹೇಳ್ಬಿಟ್ಟು ತಾನೇ ರಾಜ ಅಂತ ಸ್ವಯಂ ಇದು ಮಾಡ್ಕೊಳ್ತಾನೆ.
ಐತಿ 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 ಜಾಗ.
ಅವಾಗ ಸುಗ್ರೀ ವಾಲಿ ಎಷ್ಟೋ ವರ್ಷಗಳ ನಂತರ ಮತ್ತೆ ತಿರುಗಿ ವಾಪಸ್ ಬರ್ತಾನೆ.
ಇಲ್ಲಿ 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 ಅಲ್ಲ, ಬರೀ ಒಳಗ್ ಹೋಗ, ಆಚೆ ಹೋಗ.
ವಾಪಸ್ ಬಂದಾಗ ತಾನೇ ಕ್ರೂರವಾಗಿ ತಾನೇ ತುಂಬಾ ಕ್ರೂರವಾಗಿ ಮಾರಿ ತನ್ನ ಸ್ವಂತ ತಮ್ಮ ಅಂತ ಗಮನಿಸ್ದೇನೆ ಸುಗ್ರೀವನ ಮೇಲೆ ಹೊಡೆದಾಡ್ಲಿಕ್ಕೆ ಹೋಗ್ತಾನೆ.
ಇಲ್ಲೇ ಇಲ್ಲೇ ವಿಡಿಯೋ ಮಾಡಿದ್ದ.
ಈಗ ಬಂದ್ಬಿಟ್ಟು ಇದೇ ವಾಲಿ ಗುಹೆ. ಆ ಕಡೆ ಹೋಗ್ಬೇಕು, ಈ ಕಡೆ ಬರಬೇಕು. ಅಂಥದ್ದೇನಿದೆ ಇಲ್ಲಿ ವಾಲಿ ಗುಹೆಯಲ್ಲಿ ಅನ್ನೋದೇ ಒಂದು ಮುಖ್ಯವಾದ ವಿಷಯ ಆಗುತ್ತೆ. ಆ ಕಡೆ ವಾಲಿ ಗುಹೆಯಲ್ಲಿ ಒಳಗಡೆ ಏನಿದೆ, ಏನೋ ಸಮಾಧಿ ಅಥವಾ ಏನಾದರೂ ಮೂಳೆಗಳು ಏನಾದರೂ ಸಿಗ್ತಾವ ಅಂತ ನಾವು ಈಗ ಹೋಗಿ ನೋಡ್ಕೊಂಬರೋಣ ಬನ್ನಿ.
ಹಾ.
ಇಲ್ಲಿ ಸ್ವಾಮಿಯವರು ಕೂಡ ತುಂಬಾ ಹೇಳಿದ್ರು, ತುಂಬಾ ಪ್ರಮಾದಕಾರ ಒಂದು ಒಂದು ಜಾಗ ಅಂತ. ಯಾಕಂದ್ರೆ ಇಲ್ಲಿ ಚಿರತೆ, ಕರಡಿಗಳು ಹಾಗೂ ಹುಲಿಗಳು ಯಾವುದೇ ಸಮಯದಲ್ಲಿ ಬರ್ಬೋದು ಅಂತ ಹೇಳಿದ್ದಾರೆ. ಹಾಗೂ ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ಈ ರೀತಿ ಅದು ನಿಷೇಧಿಸಿದಿಲ್ಲ ಅಂತ.
ಅದಲ್ಲ, ಅದು ಇಲ್ಲ ಲೇ ಮಗ.
ಬಂಧುಗಳೇ, ಇದೇ ನೋಡಿ ವಾಲಿ ಸುಗ್ರೀವನ ಒಂದು ಗುಹೆ. ಫ್ರೆಂಡ್ಸ್, ಇದೇ ಬಂದ್ಬಿಟ್ಟು ವಾಲಿ ಸುಗ್ರೀವನ ಗುಹೆ. ವಾಲಿ ರಾಕ್ಷಸನ್ನ ಅಟ್ಟಾಡಿಸ್ಕೊಂಡು ಹೋಗಿದಂತ ಗುಹೆ ಇದೇನೆ.
ಹಲೋ.
ಅತಿ ಭಯಂಕರವಾದ ಗುಹೆ. ಯಾವ ಸಮಯದಲ್ಲಿ ಏನ್ ಬೇಕಾದ್ರೂ ಆಗುವಂತ ಚಾನ್ಸಸ್ ಇದೆ. ನಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ನಾವು ಈ ಒಂದು ಗುಹೆ ಒಳಗಡೆ ಏನಿದೆ ಅಂತ ನೋಡ್ಲಿಕ್ಕೆ ನಾವು ಮುಂದಾಗ್ತಾ ಇದೀವಿ.
ನೋಡಕಲಾಕ ಒಳಗಂಡೆ ಐತಿ.
ಬನ್ನಿ ಹೋಗೋಣ. ಈ ಒಂದು ವಾಲಿನೇ ತನ್ನ ರಾಕ್ಷಸನಾಗಿ ಬದಲಾಗಿ ಸ್ವಂತ ತಮ್ಮನ ಮೇಲೆನೆ ಅವರು ಒಂದು ಯುದ್ಧಕ್ಕೆ ಹೋಗಿ ತುಂಬಾ ಕ್ರೂರವಾಗಿ ಬದಲಾವಣೆ ಆಗ್ತಾನೆ. ಅಂಥದ್ದು ಬಂದ್ಬಿಟ್ಟು ರಹಸ್ಯವಾದಂತ ಕೋಟೆ ಇದೆ. ಬಂಧುಗಳೇ, ಯಾರೊಬ್ರು ಕೂಡ ನೋಡಿಲ್ಲದ ನೋಡಲಾರ್ದಂತ, ತುಂಬಾ ಜನ ನೋಡಿಲ್ಲದಂತ ವಿಡಿಯೋ ಇದು ಬಂದ್ಬಿಟ್ಟು. ಬನ್ನಿ
ಏ ಬ್ಯಾಡ ಬರ್ಲಿ.
ನೋಡಿ, ಎಷ್ಟು ದೊಡ್ಡ ದೊಡ್ಡ ಬಂಡೆಗಳಿದೆ ನೋಡಿ, ಹೇಗಿದೆ. ಯಾವ ಯಾವ ಸಮಯದಲ್ಲಿ ಬೇಕಾದ್ರೆ ನಮ್ಗೆ ಏನ್ ಬೇಕಾದ್ರೆ ಆಗ್ಬೋದು. ಸುತ್ತೂರ ಬೇಲಿ ಹಾಕಿದ್ದಾರೆ ಫ್ರೆಂಡ್ಸ್, ಲೈಟ್ ಮಾಡ್ಕೊಂಡು. ಸುತ್ತೂರ ಬೇಲಿ ಹಾಕಿದ್ದಾರೆ, ಬಟ್ ಆದ್ರೂ ಕೂಡ ಚಿರತೆಗಳು ಯಾವ ಸಮಯದಲ್ಲಿ ಬೇಕಾದ್ರೂ ಬರಬಹುದಿಲ್ಲಿ. ಆದ್ರೂ ನಮ್ಮ ಪ್ರಾಣಕ್ಕಿಂತ ಹೆಚ್ಚಿಂದೇನಲ್ಲ, ನಾವು ಯೂಟ್ಯೂಬರ್ಸ್, ನಾವು ಇದನ್ನ ಮಾಡ್ಲೇಬೇಕಾಗತ್ತೆ.
ಬರ್ರಿ. ಅಯ್ಯ, ಅಲ್ಲಿ ಬಾ, ಅಲ್ಲಿ ಮುಳ್ಳು ಹಾಕ್ಯಾರ.
ನೋಡಿ ಇಲ್ಲಿ ಹೇಗಿದೆ ನೋಡಿ.
ಮುಳ್ಳು ಹಾಕ್ಯಾರಲೇ, ಕಾಣತತ್ತಲ್ಲ.
ವಾಲಿ ಕೋಟೆ ಅಂದ್ರೆ ಸಾಮಾನ್ಯ ಅಲ್ಲ, ವಾಲಿ ಕೋಟೆ ಅಂದ್ರೆ ಸಾಮಾನ್ಯ ಅಲ್ಲ, ವಾಲಿ ಶಕ್ತಿನೂ ಸಾಮಾನ್ಯ ಅಲ್ಲ.
ಇಲ್ಲೇ ಬಿಡಂಗಿಲ್ಲ ಅವರು, ತಲೆ ತಿರ್ತಾರ.
ಯಾಕಂದ್ರೆ ಆ ಹತ್ತು ತಲೆ ರಾವಣನು ಕೂಡ ಸುಲಸೀನವಾಗಿ ಸೋಲ್ಸಕ್ಕಂತ ಒಂದು ಸಾಮರ್ಥ್ಯವುಳ್ಳವ ಈ ವಾಲಿ.
ಕರಡಿ ಕರಡಿ ಇರ್ತಾವ, ಮಂದಿ ಹೋಕಾರ ಅನ್ನೋದಕ್ಕ. ಇದು ಮೇನ್ ಡೇಂಜರ್ ಏರಿಯಾ ಇದು.
ಈ ವಾಲಿನ ರಾ ಶ್ರೀರಾಮ ಪ್ರಭುಗಳು ಒಬ್ರು ಬಿಟ್ರೆ ಇನ್ ಯಾರೊಬ್ರು ಕೂಡ ಸೋಲ್ಸಕ್ ಆಗದೇ ಇಲ್ಲ. ಯಾಕಂದ್ರೆ ವಾಲಿ ಸಾಮರ್ಥ್ಯ ಅಷ್ಟಿದೆ ಸ್ನೇಹಿತರೆ.
ಇದು ರೆಡ್ ಝೋನ್ ಏರಿಯಾ ಇದು.
ಈ ಬೆಟ್ಟ ಗುಡ್ಡಗಳೆಲ್ಲ ಎತ್ತಿ ಸುಲಸೀನವಾಗಿ ಬಿಸಾಕಂತ ಶಕ್ತಿ ಸಾಮರ್ಥ್ಯಗಳನ್ನ ವಾಲಿ ಹೊಂದಿರ್ತಾನೆ.
ಇಲ್ಲಿ ಕರಡಿ ಗಿಡ ಜಾಸ್ತಿ ಇರ್ತಾವ, ಹಂಗಾಗಿ ರೇಟ್ ಕೂಲ್ ಐತ್ ನೋಡಿದು. ಬೆಟ್ಟ ಬಂಡೆ ಸುಡ್ಕೊಂಡು ಎಷ್ಟು ಕೂಲ್ ಐತ್ ನೋಡು ಅಲ್ಲ.
ಬನ್ನಿ ನೋಡಿ, ಬಂಡೆಗಳು ನೋಡಿ ಯಾವ ರೀತಿ ದೊಡ್ಡ ದೊಡ್ಡವಿದಾವೆ ಬಂಡೆಗಳು.
ಒಂದ್ ಸ್ವಲ್ಪ ಸೆಕೆ ಒಂದ್ ಸ್ವಲ್ಪ ಇಲ್ಲ, ಎಲ್ಲಿ ಸ್ವೆಟರ್ ಇಲ್ಲ, ಏನಿಲ್ಲ.
ಯಾವ ರೀತಿ ವಾಲಿ ಒಬ್ಬ ರಾಕ್ಷಸನ ಹೊಡ್ಕೊಂಡು ಹೋದ್ರು, ಒಂದು ಅಟ್ಟಾಡಿಸ್ಕೊಂಡು ಹೋದ್ರು, ಅಟ್ಟಟ್ಟಾಡಿಸ್ಕೊಂಡು ಅಟ್ಟಾಡಿಸ್ಕೊಂಡು ಈ ದೊಡ್ಡ ಗುಹೆಯಲ್ಲಿ ಸುಗ್ರೀವನು ಕೂಡ ಬಂದು ನೋಡ್ತಾನೆ, ಎಲ್ಲೋದ್ರು ನಮ್ಮ ಅಣ್ಣ ಅಂತ.
ಇದನ್ನ ಏನು ಒಳಗೆ ಎಷ್ಟು ಹೋಗೈತೆ ನೋಡಿದ್ರೆ ಕತ್ತಲಾಗ.
ಎಲ್ಲೂ ಕೂಡ ಅಲ್ಲಿ ಸ್ವಲ್ಪ ಯಾವತ್ತೂ ಕೂಡ ಕಾಣ್ಲೆ ಕಾಣೋದಿಲ್ಲ. ಯಾಕಂದ್ರೆ ಈ ಒಂದು ರಹಸ್ಯಮಯವಾದ ಜಾಗದಲ್ಲಿ ಎಲ್ಲಂದ್ರಲ್ಲೇ ಹೋಗಿರ್ತಾರೆ. ಆಮೇಲೆ ತದನಂತರ ಸುಗ್ರೀವ ವಾಪಸ್ ಹೋಗ್ತಾನೆ.
ಇಲ್ಲೇ ಬಿಡಂಗಿಲ್ಲ ಅವರು, ತಲೆ ತಿರ್ತಾರ.
ಅಣ್ಣ ಈ ರೀತಿ ಆಯ್ತಾ ಅಂತ ಹೇಳ್ಬಿಟ್ಟು ತನ್ನ ಒಂದು ಸಾಮ್ರಾಜ್ಯದಲ್ಲಿ ಕೂರ್ತಾರೆ. ಆಗ ವಾಲಿ ಎಷ್ಟೋ ವರ್ಷಗಳಾದ ನಂತರ ಬಂದು ತಾ ಈ ರಾಕ್ಷಸನ ಇದೇ ಒಂದು ಗುಹೆಯಲ್ಲಿ ಅಟ್ಟಟ್ಟಾಡ್ಸ್ಕೊಂಡು ಅಟ್ಟಟ್ಟಾಡಿಸ್ಕೊಂಡು ಚಿಮ್ ರಕ್ತ.
ಕರಡಿ ಕರಡಿ ಇರ್ತಾವ, ಮಂದಿ ಹೋಕಾರ ಅನ್ನೋದಕ್ಕ. ಇದು ಇದು ಮೇನ್ ಡೇಂಜರ್ ಏರಿಯಾ ಇದು.
ವಾಲಿ ವಾಲಿ ಹೊಡೆದ್ರೆ ಆ ರೀತಿ ಇರಲ್ಲ, ವಾಲಿ ಒದೆ ವಾಲಿ ಏನಾದ್ರು ಆ ರೀತಿ ಹೊಡೆದ್ರೆ ಆ ರೀತಿ ಇರಲ್ಲ, ಅಷ್ಟು ಕ್ರೂರವಾಗಿರುತ್ತೆ.
ರೆಡ್ ಝೋನ್ ಏರಿಯಾ ಇದು. ರೇಟ್ ಕೂಲ್ ಐತ್ ನೋಡಿದು. ಬೆಟ್ಟ ಬಂಡೆ ಸುಡ್ಕೊಂಡು ಎಷ್ಟು ಕೂಲ್ ಐತ್ ನೋಡು ಅಲ್ಲ.
ರಕ್ತ ಗಿಕ್ತ ಎಲ್ಲ ಚಿಮ್ಮಿ ಹೋಗಿರುತ್ತೆ, ಇಲ್ಲಿ ಚಿಮ್ಮಿ ಚಿಮ್ಮಿ ಹೋಗ್ಬಿಟ್ಟಿರುತ್ತೆ. ಈ ರೀತಿ ಒಂದು ಕೊಂದಿ ಈ ಗುಹೆಯಿಂದ ವಾಪಸ್ ಬರ್ತಾರೆ.
ಒಂದ್ ಸ್ವಲ್ಪ ಸೆಕೆ ಒಂದ್ ಸ್ವಲ್ಪ ಇಲ್ಲ, ಸ್ವೆಟರ್ ಇಲ್ಲ, ಏನಿಲ್ಲ. ಇದನ್ನ ಯಾಕೆ ಹಂಗೆಲ್ಲ? ಹಾ, ಏನೇ ಒಳಗೆ ನೋಡಿದ್ರೆ
ಈ ಇದು ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ನಾನು ಅಂದ್ಕೊಂತೀನಿ. ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮಗೆ ಏನನ್ಸುತ್ತೆ ಅನ್ನೋದು ಕೂಡ ಕಮೆಂಟ್ ಮಾಡಿ. ಹಾಗೆ ಇನ್ನು ಮುಂದಿನ ವಿಡಿಯೋಗಳು ಕೂಡ ಅತಿ ಕುತೂಹಲಕಾರಿ, ಅತಿ ವಿಸ್ಮಯವಾದ ಒಂದು ವಿಡಿಯೋಗಳು ಕೂಡ ಬರ್ತಾ ಇದ್ದಾವೆ. ಅದು ಬಂದ್ಬಿಟ್ಟು ವಾಲಿ ಸಮಾಧಿ.
ನೋಡಕಲ್ಲ ಆಗೈತಿ ಅವ್ರಿಗೆ.
ಶ್ರೀರಾಮ ಪ್ರಭು ಬಾಣವನ್ನ ತಗೊಂಡು ವಾಲಿ ಮತ್ತೆ ಸುಗ್ರೀವ ಯುದ್ಧ ಮಾಡ್ತಾ ಇರ್ಬೇಕಾದ್ರೆ, ನೀವು ರಾಮಾಯಣದ ಸೀರಿಯಲ್ ಅಲ್ಲಿ ನೋಡಿದಿರಲ್ಲ, ಬಾಣ ತಗೊಂಡು ಹೊಡಿತಾರೆ. ಆ ಹೊಡಿಯತಕ್ಕಂತ ಒಂದು ಜಾಗ ಹಾಗೂ ವಾಲಿ ಸತ್ತಿರುವಂತಕ್ಕಂಥ ಒಂದು ಸಮಾಧಿ, ಇದೇ ಒಂದು ಸ್ಪೆಷಲ್ ಥ್ರಿಲ್ಲಿಂಗ್ ಸಸ್ಪೆನ್ಸ್ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಆ ಒಂದು ವಿಡಿಯೋವನ್ನ ಎಲ್ಲರೂ ಕೂಡ ನೋಡೋಣ. ಓಕೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ. ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಬರ್ಲಿ.
ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್, ಕೃಷ್ಣಾರ್ಪಣ ಮಸ್ತು.